ನಮಸ್ಕಾರ ವೀಕ್ಷಕರೇ ಜಾನಕಿ ಟಿ ವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಹೋರಾಟದ ಪ್ರತಿಫಲವಾಗಿ ಪಕ್ಷ ಏನು ಸ್ಥಾಪನೆ ಆಯಿತು ಅಂದಿನಿಂದ ಇಂದಿನವರೆಗೂ ಕೂಡ ಕಳೆದ ಇಪ್ಪತ್ತೈದು ವರ್ಷದಿಂದ ಪಕ್ಷದ ಏಳು ಬೀಳುಗಳಲ್ಲಿ ಚುನಾವಣೆಗಳಲ್ಲಿ ಅಧಿಕಾರವನ್ನು ಕಂಡಿದ್ದೇವೆ ಚುನಾವಣೆಗಳಲ್ಲಿ ಸೋಲನ್ನು ಕೂಡ ನೋಡಿರ್ತಕ್ಕಂಥ ಪಕ್ಷ ಆದರೆ ಯಾವತ್ತೂ ಕೂಡ ಹಿಗ್ಗದಾಗಲಿ ಕುಗ್ಗದಾಗಲಿ ಎಂದು ಕೂಡ ಪಕ್ಷದ ವರಿಷ್ಠರಾಗಲಿ ಕಾರ್ಯಕರ್ತರುಗಳಾಗಲಿ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳಾಗಲಿ ಎಂದು ಕೂಡ ಅವ್ರ ಮನಸ್ಸಿಗೆ ತಗೊಂಡಿಲ್ಲ ಅದರ ಬದಲಾಗಿ ಪಕ್ಷವನ್ನು ಕಟ್ತೇವೆ ಪಕ್ಷವನ್ನು ಮತ್ತಷ್ಟು ಬಲಪಡಿಸ್ತೇವೆ ಅಂತಕ್ಕಂಥ ಆತ್ಮಸ್ಥೈರ್ಯದೊಂದಿಗೆ ಈಗಾಗಲೇ ಬಹಳಷ್ಟು ಜನ ಹಿರಿಯ ಮುಖಂಡರುಗಳು ತಾವೆಲ್ಲ ನೋಡ್ತಾ ಇದ್ದೀರಿ ಇತ್ತೀಚೆಗೆ ನೂತನವಾಗಿ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣಾರೆಡ್ಡಿ ಅಣ್ಣವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಮತ್ತೊಬ್ಬರು ಹಿರಿಯಕರು ಪಕ್ಷದ ಸೆಕ್ರೆಟರಿ ಜನರಲ್ ಆಗಿರ್ತಕ್ಕಂಥ ನಾಡಗೌಡರು ಸಾಹೇಬರು ಕೂಡ ಮಾಜಿ ಮಂತ್ರಿಗಳು ನಮ್ಮ ಜೊತೆಯಲ್ಲಿ ಇವತ್ತಿದ್ದಾರೆ ಹಾಗಾಗಿ ಎಲ್ಲರೂ ಕೂಡ ಇವತ್ತು ಪಕ್ಷದ ಕಾರ್ಯಕರ್ತರುಗಳಿಗೆ ವಿಶೇಷವಾಗಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಅಂದರೆ ಇವತ್ತು ಇಪ್ಪತ್ತನೇ ತಾರೀಕು ನಾಳೆ ಮತ್ತು ನಾಡಿದ್ದು ಎರಡೂ ದಿನ ಕೂಡ ನಾಳೆ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇದೆ ಅದರಲ್ಲಿ ಪಕ್ಷದ ಫ್ಲ್ಯಾಗನ್ನು ಆಯಿಸ್ಟ್ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಖುದ್ದಾಗಿ ಬರ್ತಾರೆ ಕೇಂದ್ರದ ಸಚಿವರು ಮಾನ್ಯ ಕುಮಾರಣ್ಣ ಅವರು ಇರ್ತಾರೆ ಮತ್ತು ದೇಶದಾದ್ಯಂತ ಹಲವಾರು ಸ್ಟೇಟ್ಗಳಲ್ಲಿ ರಾಜ್ಯಗಳಲ್ಲಿ ಇರ್ತಕ್ಕಂಥ ರಾಜ್ಯಾಧ್ಯಕ್ಷಗಳು ಕೂಡ ಬರ್ತಾರೆ ಜೊತೆಯಲ್ಲಿ ಅದರ ಫಾಲೋ ಅಪ್ಪು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಇರ್ಬೋದು ನ್ಯಾಷನಲ್ ಕೌನ್ಸಿಲ್ ಮೀಟಿಂಗ್ಗಳು ಕೂಡ ನಡೆಯುತ್ತೆ ಏಕೆಂದರೆ ತಮ್ಮೆಲ್ಲರಿಗೂ ಒಂದು ಕುತೂಹಲ ಇರತಕ್ಕಂಥ ವಿಚಾರ ಬಹುಶಃ ರಾಷ್ಟ್ರಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಅದರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಬಹುಶಃ ಇಪ್ಪತ್ತೊಂದು ಸಂಜೆ ಅಂದರೆ ನಾಳೆ ಸಂಜೆ ಈ ಮೀಟಿಂಗ್ ಮುಕ್ತಾಯವಾದ ನಂತರ ಇವೆಲ್ಲವೂ ಕೂಡ ಬಹಿರಂಗವಾಗಿ ಪಕ್ಷದ ಕಚೇರಿ ಮೂಲಕವೇ ನಿಮ್ಮೆಲ್ಲರಿಗೂ ಕೂಡ ಸಂದೇಶ ಬರಲಿದೆ ಜೊತೆಯಲ್ಲಿ ಅದಾದ ನಂತರ ಇಪ್ಪತ್ತೆರಡು ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಈಗ ಇಲ್ಲೇ ಬಲಭಾಗದಲ್ಲಿ ಇರತಕ್ಕಂಥ ಈ ಒಂದು ಸ್ಟೇಜೇನು ನೋಡ್ತಾ ಇದ್ದೀರಿ ಈ ಪ್ಲ್ಯಾಟ್ಫಾರ್ಮು ಭಾಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾನ್ಯ ಅವರ ನೇತೃತ್ವದಲ್ಲಿ ಅವರ ಒಂದು ಜವಾಬ್ದಾರಿಯೊಂದಿಗೆ ನಾವೆಲ್ಲರೂ ಕೂಡ ಸಾಕಷ್ಟು ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳಿಂದ ಬರ್ತಕ್ಕಂಥ ಕಾರ್ಯಕರ್ತರಿಗೆ ಯಾವ ರೀತಿ ನಾವು ಅವ್ರನ್ನ ಬರ್ಮಾಡ್ಕೊಂಡು ಪ್ರತಿಯೊಬ್ಬರಿಗೂ ಒಂದು ಊಟದ ವ್ಯವಸ್ಥೆ ಇರ್ಬೋದು ತಿಂಡಿ ವ್ಯವಸ್ಥೆ ಇರ್ಬೋದು ಜೊತೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಗೂ ಮೀರಿ ಜನ ಬರ್ತಕ್ಕಂಥ ಸಾಧ್ಯ ಸಾಧ್ಯತೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ ಡಿ ಸ್ಕ್ರೀನ್ಗಳನ್ನೂ ಕೂಡ ಒಂದಷ್ಟು ಕಡೆ ಒಂದು ಮೂರರಿಂದ ನಾಲ್ಕು ಕಡೆ ಅದನ್ನು ಕೂಡ ಒಂದು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿದ್ದೇವೆ ಒಟ್ಟಾರೆಯಾಗಿ ಇದೊಂದು ಬೆಳ್ಳಿ ಹಬ್ಬ ಅಂತ ಕರಿತೀರೋ ರಜತ ಮಹೋತ್ಸವ ಅಂತ ಕರಿತಿರೋ ಆದರೆ ಒಂದು ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಇಷ್ಟು ಇಪ್ಪತ್ತೈದು ವರ್ಷಗಳ ಕಾಲ ಇಷ್ಟೊಂದು ಬಲವಾಗಿ ಕಟ್ಟಿರ್ತಕ್ಕಂಥ ಪಕ್ಷ ಬಹುಶಃ ಇದು ಒಂದು ಏಕೈಕ ಪಕ್ಷ ಅದು ಪ್ರಾದೇಶಿಕ ಜನತಾದಳ ಪಕ್ಷ ಈಗ ತಮಗೆ ಗೊತ್ತಿದೆ ಹಲವಾರು ದಶಕಗಳಿಂದ ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧವಾಗಿಯೇ ಹೋರಾಟವನ್ನು ಮಾಡ್ಕೊಂಬಂದಿದ್ದೇವೆ ಅಧಿಕಾರ ಇದ್ದಂಥ ಅವಧಿ ಭಾಳ ಕಮ್ಮಿ ಆದರೆ ಅಧಿಕಾರದಲ್ಲಿದ್ದಾಗ ಏನೇನು ಸಾಧನೆಗಳು ಏನೇನು ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲ್ಗಡದಿಂದ ನಾವು ಚರ್ಚೆ ಮಾಡ್ತಕ್ಕಂಥದ್ದಾದರೆ ಎಕ್ಸಿಬಿಷನ್ನ ಇವತ್ತು ಅನಾವರಣಗೊಳಿಸ್ತಕ್ಕಂಥದ್ದು ನಾಳೆ ಆಗ್ತದೆ ಅಲ್ಲಿ ತಾವೆಲ್ಲರೂ ನೋಡ್ಬೋದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಯಾವ ಊರಲ್ಲಿ ಹುಟ್ಟಿದ್ರು ಆಮೇಲೆ ಅವರ ವೈಯಕ್ತಿಕ ಬದುಕಿರ್ಬೋದು ಜೊತೆಯಲ್ಲಿ ಅವರು ರಾಜಕೀಯವಾಗಿ ಅವರು ಯಾವ್ಯಾವ ರೀತಿ ಅವರ ನಡೆಗಳನ್ನ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಂದು ಕೂಡ ಎಕ್ಸಿಬಿಷನ್ ಮೂಲಕ ನಾಳೆ ದಿನ ಇಡೀ ರಾಜ್ಯದ ಜನತೆಗೆ ಇದು ಒಂದು ಆಗಿ ಏನು ಪ್ರೆಸೆಂಟ್ ಮಾಡ್ತಾ ಇದ್ದೇವೆ ಇಲ್ಲಿಂದ ಮತ್ತೆ ಅದನ್ನು ಮತ್ತಷ್ಟು ತಾಲೂಕು ಕೇಂದ್ರಗಳಲ್ಲಿ ಜೊತೆಯಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಪಕ್ಷಿ ಚೌಕಟ್ಟಿನಲ್ಲಿ ಚರ್ಚೆ ಮಾಡಿದ್ದೇವೆ ಇದೇ ಎಕ್ಸಿಬಿಷನ್ನ ವಾಪಸ್ಸು ಒಂದಷ್ಟು ಕಲ್ಯಾಣ ಮಂಟಪದಲ್ಲಿ ಅವೆಲ್ಲವೂ ಕೂಡ ಒಂದು ಐದರಿಂದ ಹತ್ತು ಸಾವಿರ ಜನ ಸೇರ್ತಕ್ಕಂಥ ಅವಕಾಶ ಇರ್ತಕ್ಕಂಥ ಜಾಗಗಳಲ್ಲಿ ಪ್ರತಿ ತಾಲೂಕು ಕೇಂದ್ರಗಳಲ್ಲೂ ಕೂಡ ಇದನ್ನು ವರ್ಷ ಇಡೀ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ಚೌಕಟ್ಟಿನಲ್ಲಿ ತೀರ್ಮಾನ ಆಗಿದೆ ಪಕ್ಷದ ವರಿಷ್ಠರು ಕೂಡ ಆದೇಶವನ್ನು ಹೊಡೆಸಿದ್ದಾರೆ ಹಾಸನದಿಂದಲೇ ಜಿಲ್ಲಾ ಪ್ರವಾಸಕ್ಕೆ ಆರಂಭ ಆಗುತ್ತೆ ಅಂತ ಕೇಳ್ಬೋದು ಸರಿ ಅಣ್ಣ ಹಾಸನದಿಂದಲೇ ಜಿಲ್ಲಾ ಪ್ರವಾಸನ ಆರಂಭ ಮಾಡಿಸ್ತೀವಿ ಈಗ ನಮ್ಮ ಒಂದು ಜನರೊಂದಿಗೆ ಜನತಾದಳ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ಮಿಸ್ಡ್ ಕಾಲ್ ಕ್ಯಾಂಪೇನು ಈಗಾಗಲೇ ಐವತ್ತೆರಡು ಕ್ಷೇತ್ರ ಮುಕ್ತಾಯ ಮಾಡಿದ್ದೇವೆ ಮೊದಲನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳು ಕ್ಷೇತ್ರಗಳು ಬಾಕಿ ಇದೆ ಅದು ಕೂಡ ಅದರ ಜೊತೆ ಜೊತೆಯಲ್ಲಿ ಟೇಕ್ ಆಫ್ ಮಾಡ್ತೇವೆ ಒಟ್ಟಾರೆಯಾಗಿ ಈಗ ಕೃಷ್ಣಣ್ಣ ಅವರು ಕೂಡ ಜೊತೆಯಲ್ಲಿರ್ತಕ್ಕಂಥದ್ದು ಬಹುಶಃ ಅವರು ಭಾಳ ಉತ್ಸಾಹಕತೆಯಿಂದ ಈಗಾಗಲೇ ಇಲ್ಲಿ ಅವ್ರ ಕಚೇರಿನೂ ಕೂಡ ಸೆಟಪ್ ಮಾಡ್ಕೊಂಡಿದ್ದಾರೆ ಸೊ ಹಾಗಾಗಿ ನಾವು ಅವರು ಮತ್ತು ಹಿರಿಯಕರು ನಾಡಗೌಡರು ಸಾಹೇಬರು ಎಲ್ಲರೂ ಸೇರಿ ಈ ರಾಜ್ಯ ಪ್ರವಾಸ ಮಾಡ್ತಕ್ಕಂಥದ್ರ ಜೊತೆಯಲ್ಲಿ ಪಕ್ಷ ಸಂಘಟನೆ ಇನ್ನೂ ಹೆಚ್ಚಾಗಿ ಬಲವಾಗಿ ಮಾಡ್ತಾರೆ ಚರ್ಚೆ ಆಗ್ತಿದೆ ಬಹುಶಃ ಕಳೆದ ಎರಡು ಎರಡೂವರೆ ವರ್ಷದಿಂದ ನಾವು ನೋಡ್ತಾ ಇರ್ಬೋದು ಕಾನೂನು ಸುವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿ ತಲುಪಿದೆ ಅಂತಕ್ಕಂಥದ್ದು ಇವತ್ತು ಸಾಮಾನ್ಯ ಜನರಲ್ಲಿ ಒಂದು ಆತಂಕ ಶುರುವಾಗಿದೆ ಸಾಮಾನ್ಯ ಜನರಿಗೆ ಇವತ್ತು ರಕ್ಷಣೆ ಇಲ್ಲದೆ ಅಂತಾಗಿದೆ ಆದರೆ ಸಾಕಷ್ಟು ಪ್ರಕರಣಗಳು ಪ್ರತಿನಿತ್ಯ ನೋಡ್ತೀರಿ ಆದರೆ ಮಾನ್ಯ ಗೃಹ ಸಚಿವರು ಭಾಳ ಹಿರಿಯಕರಿದ್ದಾರೆ ಅನುಭವಗಳಿದ್ದಾರೆ ಆದರೆ ಅವ್ರಿಗೆ ನೀವು ಯಾವಾಗ ಹೋಗಿ ಮೈಕ್ ಹಿಡ್ದು ಯಾವುದೇ ಒಂದು ಪ್ರಶ್ನೆ ಈ ರೀತಿ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದು ಒಂದೇ ಪದ ನನಗೆ ಗೊತ್ತಿಲ್ಲ ಅಂತಾರೆ ಹಾಗಾಗಿ ಇದು ಒಂದು ರೀತಿ ಗೊತ್ತಿಲ್ಲದೆ ಇರೋ ದಿಕ್ಕು ದೆಸೆ ಗೊತ್ತಿಲ್ಲದೆ ಇರೋ ಅಂಥ ಒಂದು ಸರ್ಕಾರ ಆಗೋಗಿದೆ ಇವತ್ತು ನಮ್ಮ ರಾಜ್ಯದ ಜನತೆ ನಿಜಕ್ಕೂ ಕೂಡ ಆತಂಕ ಪಡ್ತಕ್ಕಂಥ ವಿಚಾರವೇ ಇದು ಆದರೆ ನೋಡೋಣ ಈಗ ಗೊತ್ತಿಲ್ಲ ಅಂತಕ್ಕಂಥ ಹೇಳುವಂಥ ಸಚಿವರು ಇದಕ್ಕೇನು ಉತ್ತರ ಕೊಡ್ತಾರೆ ಅದು ನೋಡೋಣ ಸೇಫ್ ಸಿಟಿ ಅಂತಾರೆ ಇಂಥ ಕಡೆ ಈ ರೀತಿ ದೊಡ್ಡ ಮಟ್ಟದಲ್ಲಿ ಈ ರೀತಿ ಆಗುತ್ತೆ ಸಿ ಈಗ ಯಾವಾಗ ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸಸ್ ಇರುತ್ತೆ ಯಾವಾಗ ಗವರ್ನೆನ್ಸಲ್ಲಿ ಜೊತೆಯಲ್ಲಿ ಇವಾಗ ಲಾ ಆ್ಯಂಡ್ ಆರ್ಡ್ರು ಈ ರೀತಿ ರೌಡಿಗಳಿಗೆ ಈ ರೀತಿ ದರೋಡೆ ಮಾಡೋರಿಗೆ ಕಳತನ ಮಾಡೋರಿಗೆ ಇವ್ರು ಎಲ್ರಿಗೂ ನೀವು ಪಾಠ ಕಲಿಸೋದಿಲ್ಲ ಅಲ್ಲಿವರೆಗೂ ಕೂಡ ಒಂದು ರೀತಿ ಇದನ್ನು ಅವರು ಮೋಟಿವೇಶನ್ನಾಗಿ ತಗೊಂಡು ಇದೇ ರೀತಿ ಸಾಕಷ್ಟು ಪ್ರಕರಣಗಳು ನಡೀತಕ್ಕಂಥ ಒಂದು ಸಾಧ್ಯತೆ ಇದೆ ಆದರೆ ಇದಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಅದರಲ್ಲೂ ಗೃಹ ಸಚಿವರು ಇದ್ರ ಬಗ್ಗೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಇದಕ್ಕೇನು ಉತ್ತರ ಕೊಡ್ತಾರೆ ಯಾಕಾಗಿದೆ ಹೇಗಾಗಿದೆ ಇದ್ರ ಯಾವ ರೀತಿ ತನಿಖೆ ಮೂಲಕ ಇದನ್ನು ಯಾವ ರೀತಿ ರಾಜ್ಯದ ಜನತೆ ಮುಂದೆ ಇದನ್ನು ಬಯಲುಗಳಿತಾರೆ ಜೊತೆಯಲ್ಲಿ ಮುಂದೆ ಈ ರೀತಿ ಘಟನೆಗಳಾಗದೇ ಇರತಕ್ಕಂಥದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ರೀತಿ ವಹಿಸ್ತಾರೆ ಅಂತಕ್ಕಂಥದ್ದು ಇವತ್ತು ಈ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು ಸರ್ಕಾರಕ್ಕೆ ನೋಡಿ ಇವತ್ತು ಈ ಪ ಈ ಕಾಂಗ್ರೆಸ್ನ ಸರ್ಕಾರ ಕೇವಲ ಜಾಹೀರಾತುಗಳಿಗೆ ಸೀಮಿತವಾಗಿರ್ತಕ್ಕಂಥ ಸರ್ಕಾರ ಏಕೆಂದರೆ ಜಾಹೀರಾತುಗಳು ಇವತ್ತೇನು ಇಷ್ಟಿಷ್ಟು ದೊಡ್ಡ ದೊಡ್ಡ ಪುಟಗಳು ಒಂದೊಂದು ಪೇಜು ಎರಡು ಎರಡು ಪೇಜು ಇವತ್ತೇನು ಕೊಡ್ತಾ ಹೋಗ್ತಾ ಇದ್ದಾರೆ ಅಂತಿಮವಾಗಿ ಇದು ಯಾರು ದುಡ್ಡು ಈ ರಾಜ್ಯದ ಏಳುವರೆ ಕೋಟಿ ಕನ್ನಡಿಗರು ಟ್ಯಾಕ್ಸ್ ಪೇಯರ್ಸ್ನ ಮನೆ ಇವತ್ತು ಸ್ವೇಚ್ಛಾಚಾರವಾಗಿ ಬಳಕೆ ಇದೆ ಸುಮ್ಮನೆ ನಾವು ಎರಡೂವರೆ ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ನಾವು ನುಡಿದೆ ಅಂತ ನಡೆದಿದ್ದೇವೆ ಅಂತಕ್ಕಂಥದ್ದು ನೀವು ಬಾಯಲ್ಲಿ ಹೇಳ್ತಕ್ಕಂಥದ್ದು ಬೇಡ ಬಟ್ ಥ್ರೂ ಯುವರ್ ಆ್ಯಕ್ಷನ್ಸ್ ನೀವು ಇದನ್ನು ಪ್ರೂವ್ ಮಾಡಬೇಕಾಗ್ತದೆ ನೀವು ಥ್ರೂ ಯುವರ್ ಆ್ಯಕ್ಷನ್ಸ್ ಇದನ್ನು ಪ್ರೂವ್ ಆಗಿದೆಯಾ ಎಷ್ಟೆಷ್ಟು ಲೋಪದೋಷಗಳು ಎಷ್ಟೆಷ್ಟು ವೈಫಲ್ಯತೆಗಳು ಭ್ರಷ್ಟಾಚಾರದ ನೆನ್ನೆ ವಿಚಾರ ಕೂಡ ನಾನು ಮಾತನಾಡಿದ್ದೇನೆ ಬಹುಶಃ ಮುಂದೆ ಆ ಪ್ರಶ್ನೆ ಕೇಳ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ ನಾನು ಇವೆಲ್ಲದಕ್ಕೂ ಫಸ್ಟು ಸರ್ಕಾರ ಉತ್ತರ ಕೊಡಬೇಕಾಗ್ತದೆ ತನ್ನ ಬೆನ್ನನ್ನು ತಾನು ತಟ್ಕೊಳ್ತಕ್ಕಂಥದ್ದಲ್ಲ ಏಳುವರೆ ಕೋಟಿ ಕನ್ನಡಿಗರ ಹೃದಯವನ್ನು ಗೆಲ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಏನಾರು ಈ ರಾಜ್ಯದ ಸರ್ಕಾರ ಮಾಡಿದ್ದಾರಾ ಆಗಿದೆಯಾ ಅವ್ರ ಆತ್ಮಸಾಕ್ಷಿಗೆ ಅವರು ಪ್ರಶ್ನೆ ಮಾಡ್ಕೊಳ್ಬೇಕು ಇವತ್ತು ಸುಮ್ಮನೆ ಜಾಹೀರಾತುಗಳು ಕೊಡೋದ್ರಿಂದ ಅವ್ರಿಗೊಂದು ಪ್ರಚಾರ ಅಷ್ಟೇ ಒಂದು ದಿನದ ಪ್ರಚಾರ ಅವ್ರಿಗೆ ಸಮಾಧಾನ ಅಷ್ಟೇ ಆದರೆ ಇವತ್ತು ರಾಜ್ಯದ ಜನತೆಗೆ ಈ ಸರ್ಕಾರದ ಮೇಲೆ ಸಮಾಧಾನ ಇದೆಯಾ ನೆಮ್ಮದಿಯಾಗಿದ್ದಾರಾ ಬಡವರು ಉದ್ಯೋಗಗಳು ಸಿಕ್ಕಿದೆಯಾ ಯುವಕರಿಗೆ ಇವೆಲ್ಲದರ ಬಗ್ಗೆ ಇವತ್ತು ರಾಜ್ಯ ಸರ್ಕಾರ ಕೂಲನ್ನು ಚರ್ಚೆ ಮಾಡಬೇಕು ಈಗ ಬಿಹಾರದ ಚುನಾವಣೆ ಫಲಿತಾಂಶ ಎನ್ ಡಿ ಎ ಮಿತ್ರಕೂಟದ ಒಂದು ಶಕ್ತಿ ಪ್ರದರ್ಶನ ಏನಾಗಿದೆ ಅದನ್ನು ಬಿಹಾರದ ಜನತೆ ಇವತ್ತು ಸಂಪೂರ್ಣ ತುಂಬು ಹೃದಯದಿಂದ ಸ್ವಾಗತ ಮಾಡಿದ್ದಾರೆ ಒಪ್ಕೊಂಡಿದ್ದಾರೆ ಬಹುಶಃ ಅಂಥ ಒಂದು ಲ್ಯಾಂಡ್ ಸ್ಲೈಡ್ ವಿಕ್ಟ್ರಿ ಯಾರೂ ಕೂಡ ಅಷ್ಟು ದೊಡ್ಡ ಮಟ್ಟದ ಒಂದು ವಿಕ್ಟ್ರಿನ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಆದರೆ ಇವೆಲ್ಲವನ್ನು ನೋಡಿದಾಗ ಕಾಂಗ್ರೆಸ್ನ ಪತನದ ದಿನಗಳು ಬಿಹಾರದ ಚುನಾವಣೆಯ ಫಲಿತಾಂಶದ ಮೂಲಕ ಬಹುಶಃ ನಮ್ಮೆಲ್ಲರಿಗೂ ಕೂಡ ಭಾಳ ಎಳೆ ಎಳೆಯಾಗಿ ಇವತ್ತು ಬಿಹಾರದ ಜನತೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಕೊಟ್ಟಿದ್ದಾರೆ ಬಹುಶಃ ಈ ಸಂದೇಶ ಇವತ್ತು ಕಾಂಗ್ರೆಸ್ನ ಹಲವಾರು ದೊಡ್ಡ ದೊಡ್ಡ ನಾಯಕರುಗಳಿಗೆ ಬಹುಶಃ ನಿದ್ದೆಗೆಡಿಸಿರ್ಬೋದು ಮುಂದೆ ಬರ್ತಕ್ಕಂಥ ಇಪ್ಪತ್ತೆಂಟರ ಕರ್ನಾಟಕದ ಚುನಾವಣೆ ಇವತ್ತು ಕಾಂಗ್ರೆಸ್ನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತಕ್ಕಂಥದ್ದು ಭವಿಷ್ಯ ಅವರಲ್ಲಿ ಈಗಾಗಲೇ ಆತಂಕ ಕಾಡ್ತಾ ಇರ್ಬೋದು ಯಾಕೆಂದರೆ ಪಾಪ ಜನತಾದಳದ ಪಕ್ಷದ ಮೇಲೆ ಯಾವುದೋ ಒಂದು ಒಂದೆರಡು ಮಾತುಗಳನ್ನ ವಿಧಾನಸಭೆಯ ಮಂಡಲದಲ್ಲೂ ಕೂಡ ಮಾತನಾಡಿದರು ಪಾಪ ಹೇಳಿದರು ಅದೆಂಥದ್ದು ಹದಿನೆಂಟಿದೆ ಹದಿನೇಳಿದೆ ಇನ್ನು ಸಿಂಗಲ್ ಡಿಜಿಟಿಗೆ ಬಂದು ನಿಲ್ಲುತ್ತೆ ಅಂತ ಆದರೆ ಇವತ್ತು ಸಿಂಗಲ್ ಡಿಜಿಟಿಗೆ ಯಾರು ಬಂದು ನಿಂತಿದ್ದಾರೆ ಒಂದು ಕೆಲಸ ಮಾಡೋದು ಒಳ್ಳೆಯದು ಇವರು ರಾಷ್ಟ್ರೀಯ ಪಕ್ಷ ಅಂತ ಇವತ್ತೇನು ಪಾಪ ಬ್ರ್ಯಾಂಡ್ ಇಟ್ಕೊಂಡಿದಾರಲ್ಲ ಆ ಬೋರ್ಡ್ ಚೇಂಜ್ ಮಾಡೋದು ಒಳ್ಳೇದು ಮುಂದಕ್ಕೆ ಇಟ್ ಈಸ್ ನಾಟ್ ಗೋಯಿಂಗ್ ಟು ಬಿ ನ್ಯಾಷನಲ್ ಪಾರ್ಟಿ ಎನಿವೇರ್ ಇನ್ ದ ಫ್ಯೂಚರ್ ಡೇಸ್ ಅದು ಈ ದೇಶದ ಜನ ತೀರ್ಪು ಕೊಟ್ಟಿದ್ದಾರೆ ಈಗಲಾದರೂ ಎಚ್ಚೆತ್ಕೊಳ್ಬೇಕು ಅವರು ಈ ರೀತಿ ಇನ್ನೊಂದು ಪಕ್ಷದ ಮೇಲೆ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಇನ್ನೊಂದು ಪಕ್ಷನ ಒಂದು ರೀತಿ ಅವಹೇಳನೇಕಾರಿಯಾಗಿ ಚರ್ಚೆ ಮಾಡ್ತಕ್ಕಂಥ ಗುಣಗಳನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡು ತಗ್ಗಿ ಬಗ್ಗಿ ರಾಜ್ಯದ ಜನತೆ ಅವಕಾಶ ಕೊಟ್ಟಾಗ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಸರ್ ನೂರ ಮೂವತ್ತಾರು ಸೀಟ್ಗಳು ಪಾಪ ಸನ್ಮಾನ್ಯ ಕುಮಾರಣ್ಣ ಅವ್ರಿಗಿದ್ದಂಥ ಒತ್ತಡಗಳು ಇವ್ರು ಏನಿರಲಿಲ್ಲ ಇವ್ರಿಗೇನಿಲ್ಲ ಇವತ್ತು ಅವ್ರ ಪರಿಸ್ಥಿತಿ ಹೆಂಗಿತ್ತು ಇನ್ನೊಂದು ಪಕ್ಷನ ಕೇಳಬೇಕಾಗಿತ್ತು ಇನ್ನೊಂದು ಪಕ್ಷದ ನಾಯಕರು ಕೇಳಬೇಕಾಗಿತ್ತು ಏನಾದರೂ ರುಜುವಾತ್ ಮಾಡೋಕ್ಕಿಂತ ಮುಂಚೆ ಏನಾದ್ರು ತೀರ್ಮಾನ ತಗೊಳೋದಕ್ಕಿಂತ ಮುಂಚೆ ಈ ರಾಜ್ಯದ ಜನತೆ ಪರವಾಗಿ ಆದರೂ ಅವರು ಕೊಟ್ಟಂತ ಮಾತುಗಳು ಸಾಕಷ್ಟು ಉಳಿಸ್ಕೊಂಡಿರೋದ್ರಿಂದಾನೇ ಭವಿಷ್ಯ ಇವತ್ತು ನಾವು ನೀವು ಇಲ್ಲಿ ನಿಂತಿದ್ದೀವಿ ಇಪ್ಪತ್ತೈದು ವರ್ಷ ರಜೌತ ಮಹೋತ್ಸವವನ್ನು ಇವತ್ತು ಜನತಾದಳ ಪಕ್ಷ ಆಚರಣೆ ಮಾಡ್ತಾ ಇದೆ ಅಂದರೆ ಅದಕ್ಕೆ ಸನ್ಮಾನ್ಯ ದೇವೇಗೌಡರು ಸಹೇಬರು ಕುಮಾರಣ್ಣ ಅವರ ಕೊಡುಗೆ ರಾಜ್ಯಕ್ಕೆ ದೇಶಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತಕ್ಕಂಥದ್ದು ಜನಾನು ಗುರುತಿದ್ದ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ದೊಡ್ಡ ಚರ್ಚೆ ಆಯ್ತು ಕುಮಾರ್ ತ್ಯಾಗದ ಮಾತುಗಳನ್ನು ಜೋರಾಗಿ ಆಡಿದ್ದಾರೆ ಡಿ ಕೆ ಸುರೇಶ್ ಅವರು ಅಂತಿದ್ದಾರೆ ಸರ್ ದಿಸ್ ಇಸ್ ನನ್ ಆಫ್ ಅವರ್ ಕನ್ಸರ್ನ್ ಆರ್ ನನ್ ಆಫ್ ಅವರ್ ಬಿಸ್ನೆಸ್ ಅವ್ರ ಪಕ್ಷದ ಅವರ ಪಕ್ಷದ ವಿಚಾರ ಅವರ ಕುರ್ಚಿಯ ವಿಚಾರ ಯಾರು ಮುಖ್ಯಮಂತ್ರಿಗಳಾಗ್ತಾರೋ ಯಾರು ಉಪಮುಖ್ಯಮಂತ್ರಿಗಳಾಗ್ತಾರೋ ಅಥವಾ ಮತ್ತೆ ಇನ್ಯಾರು ಅವರ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಪಟ್ಟಕ್ಕೆ ಆಸೆ ಇಟ್ಕೊಂಡಿದ್ದಾರೋ ಇದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಆದರೆ ಬಟ್ ಒಂದು ಇದರ ಮಧ್ಯೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಜನತೆ ಒಂದು ಕಡೆ ಕಾಂಗ್ರೆಸ್ನ ಶಾಸಕರಿಗೆ ಅವ್ರಿಗೆ ಎಷ್ಟರ ಮಟ್ಟಕ್ಕೆ ಅನುದಾನ ಸಿಕ್ಕಿದೆ ನಮ್ಮ ಶಾಸಕರ ಕತೆ ಬಿಟ್ಬಿಡಿ ಕಾಂಗ್ರೆಸ್ ನ ಶಾಸಕರ ಪರಿಸ್ಥಿತಿ ಆಫ್ ದ ರೆಕಾರ್ಡ್ ನೀವು ಕ್ಯಾಮ್ರಾ ಆಫ್ ಮಾಡಿ ಮೈಕ್ ಗಳು ಇಡಬೇಡಿ ದೇವಿಡ್ ಸೈಡ್ ಅಲ್ಲಿ ಇಡಿ ಹೋಗಿ ಕೇಳಿ ಅವ್ರಿಗೆ ಪ್ರಶ್ನೆ ಮಾಡಿ ಎಷ್ಟು ಅನುದಾನ ಕೊಡಕ್ಕಾಗಿದೆ ನಾವು ಮಾಡಿದ ರಸ್ತೆಗಳು ಇನ್ನೂ ಮುಗಿದಿಲ್ಲ ಕೇಳು ಮತ್ತೆ ಯಾವ ಪ್ರತಿ ಬಾರಿನೂ ಕೂಡ ನನ್ನ ಉತ್ತರ ಕರ್ನಾಟಕ ಭಾಗದ ವಿಚಾರವಾಗಿ ಚರ್ಚೆ ಆಗದೇ ಕೇವಲ ತಗೊಂಡಿದ್ದಾರೆ ಈಗ ನಾಳೆ ದಿನ ಸಂಜೆ ಸನ್ಮಾನ್ಯ ಕುಮಾರಣ್ಣವರು ಕೂಡ ಸಮಯ ನಿಗದಿ ಮಾಡಿದ್ದಾರೆ ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಅವರು ಅವರ ಸಮ್ಮುಖದಲ್ಲೂ ಕೂಡ ಶಾಸಕ ಮಿತ್ರರ ಜೊತೆಯಲ್ಲಿ ಕೂತು ಈ ವಿಂಟರ್ ಸೆಷನ್ ಏನು ನಡೀತಾ ಇದೆ ಡಿಸೆಂಬರ್ ತಿಂಗಳು ಎಂಟನೇ ತಾರೀಕಿಂದ ಏನು ಪ್ರಾರಂಭ ಆಗ್ತಾಯಿದೆ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯದ ಸರ್ಕಾರದ ವೈಫಲ್ಯತೆಗಳು ಹಲವಾರು ವಿಚಾರಗಳು ಏನಿದೆ ಇವೆಲ್ಲವೂ ಕೂಡ ಏನು ಚರ್ಚೆ ಮಾಡಬೇಕು ಯಾವ್ಯಾವ ರೀತಿ ಇವತ್ತು ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿತ ಕೆಲಸ ಮಾಡಬೇಕು ಇವೆಲ್ಲವೂ ಕೂಡ ಚರ್ಚೆ ಆಗ್ತದೆ ನಾಳೆ ಲೋಕಾಯುಕ್ತಕ್ಕೆ ದೂರು ಅಂತ ಹೇಳಿದ್ದಾರೆ ಸರ್ ನಾನು ಒಂದು ಮಾತನ್ನ ಹೇಳ್ತೇನೆ ಆಸ್ ಎ ಕಾಮನ್ ಮ್ಯಾನ್ ನಿನ್ನೆ ನಾನು ಪ್ರಶ್ನೆ ಮಾಡಿರೋದ್ದು ನಾನು ಜನತಾದಳ ಪಕ್ಷದ ಕಾರ್ಯಕರ್ತ ಅಂತಕ್ಕಂಥದನ್ನು ಸ್ವಲ್ಪ ಬದಿಗೆ ಇಟ್ಬಿಡೋಣ ಕಾಮನ್ ಸೆನ್ಸ್ ಇರ್ತಕ್ಕಂಥ ಮನುಷ್ಯರು ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ ಅಂತಕ್ಕಂಥದ್ನ ಒಮ್ಮೆ ಅವರು ಆಲೋಚನೆ ಮಾಡಬೇಕಾಗ್ತದೆ ಯಾಕೆಂದರೆ ನಾನು ನೀವು ಹೇಳಿದ್ರಲ್ಲ ಹೆಸರು ಅವ್ರಿಗೆಲ್ಲ ನಾನು ಪ್ರಶ್ನೆ ಮಾಡ್ತಾ ಇರೋದು ಆ ಕೂತಿದಾರಲ್ಲ ಹುದ್ದೆ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಯಾರಿದಾರಲ್ಲ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರು ತಗೊಂಡಿರ್ತಕ್ಕಂಥ ಒಂದು ನಿರ್ಣಯ ಏನಿದೆ ಆ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಅಧ್ಯಯನವನ್ನು ಮಾಡಿ ರಿಸರ್ಚನ್ನು ಮಾಡಿ ಈ ಹಿಂದೆ ನಾನಲ್ಲ ಹುಬ್ಳಿ ಧಾರವಾಡದಲ್ಲಿ ನಿನ್ನೆನೇ ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ ಏನಿದು ಕಸ ಗುಡಿಸುವ ಯಂತ್ರ ಇದೆಯಲ್ಲ ನಮಗೆ ಸ್ವೀಪಿಂಗ್ ಅನ್ನು ನಾವೇನು ಕರಿತೀವಿ ಅದನ್ನು ಒಂದು ಕೋಟಿ ನಲವತ್ತೈದು ಲಕ್ಷಕ್ಕೆ ಎರಡು ಮಿಷಿನ್ ಇದೇ ಹುಬ್ಳಿ ಧಾರವಾಡಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು ಇದೇ ಸರ್ಕಾರವೇ ಭಾಳ ಏನು ದೂರ ಏನು ಹಿಂದೆ ಏನು ಹೋಗಬೇಡಿ ಬಿ ಬಿ ಎಮ್ ಪಿನಲ್ಲಿ ಇವತ್ತು ಹದಿನೇಳು ಮಿಷಿನ್ ಇಪ್ಪತ್ತ್ಮೂರು ಕೋಟಿ ಖರೀದಿ ಮಾಡಿರೋರು ಯಾರು ಸರ್ಕಾರವೇ ಅಲ್ವಾ ಅಂದರೆ ಒಂದು ಕೋಟಿ ಮೂವತ್ತೈದು ಲಕ್ಷ ಆಯಿತು ಮಿಷಿನರಿ ಕಾಸ್ಟು ಇವಾಗ ಆರುನೂರ ಹದಿಮೂರು ಕೋಟಿ ರೂಪಾಯಿ ನೀವು ರೆಂಟಲ್ ಫಾರ್ಮ್ಯಾಟ್ನ ಅಪ್ಲೈ ಮಾಡಿ ಏಳು ವರ್ಷಕ್ಕೆ ನೀವು ಅದನ್ನು ಮುಂದುವರಿಸ್ತೀರಾ ಅಂದರೆ ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಯಿತು ನಾನು ಅದಕ್ಕೆ ನೆನ್ನೆ ಹೇಳಿದ್ದೀನಿ ಒನ್ ಆಫ್ ದ ಬೆಸ್ಟ್ ಹೈಯೆಸ್ಟ್ ಸ್ಪೆಸಿಫಿಕೇಷನ್ ಮಾಡಲಿರುವಂಥ ಮಿಷಿನ್ ಯಾವುದು ಬೇಡ ಸರ್ ಜೆಮ್ ಫಾರ್ಮ್ಯಾಟ್ಗೆ ಹೋಗಿಬಿಡೋಣ ಸರ್ ಜೆಮ್ ಪೋರ್ಟ್ ಪೋರ್ಟಲ್ಗೆ ಹೋಗೋಣ ಜೆಮ್ ಪೋರ್ಟಲಲ್ಲಿ ಓಪನ್ ಮಾಡ್ತೀವಿ ಯಾರು ಬೇಡ ಈ ರಾಜ್ಯದ ಜನ ಚೆಕ್ ಮಾಡ್ಕೊಳ್ಳಿ ಎರಡು ಕೋಟಿ ಐದು ಲಕ್ಷ ರೂಪಾಯಿ ತೋರಿಸ್ತಾ ಇದೆ ಅದರ ವ್ಯಾಲ್ಯೂ ಬೇಡ ನಾವು ಮೂರು ಕೋಟಿ ಇಟ್ಕೊಳ್ಳೋಣ ನಲವತ್ತಾರು ಮಿಷಿನ್ ಬೇಕು ಅಂತಾರೆ ನೂರು ಮೂವತ್ತೆಂಟು ಕೋಟಿ ಆಗುತ್ತೆ ನಲವತ್ತಾರು ಮಿಷಿನ್ಗೆ ಯಾಕೆ ಆರುನೂರ ಹದಿಮೂರು ಕೋಟಿ ರೂಪಾಯಿ ವೈ ಯಾಕೆ ಸ್ವೇಚ್ಛಾಚಾರವಾಗಿ ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದೀರಿ ಹದಿಮೂರು ಕೋಟಿ ಮೂವತ್ತ್ಮೂರು ಲಕ್ಷ ಅದ್ರ ಕಾಸ್ಟ್ ಆಗುತ್ತೆ ಏಳು ವರ್ಷಕ್ಕೆ ವರ್ಷಕ್ಕೆ ಒಂದು ಕೋಟಿ ತೊಂಬತ್ತು ಲಕ್ಷ ಆಗತ್ತೆ ಇದಕ್ಕೆ ಉತ್ತರ ಕೊಡ್ಬೇಕೇನು ಲೋಕಾಯುಕ್ತಾಗ ಯಾಕೆ ಹೋಗ್ಬೇಕ್ರಿ ಇದಕ್ಕೆ ಅವ್ರಿಗೆ ಪರಿಜ್ಞಾನ ಇಲ್ವಾ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಿಗೆ ಈಗ ಅವರು ಪಾಪ ದೊಡ್ಡ ದೊಡ್ಡ ಕಂಪ್ನಿ ಮಾಲೀಕರಿದ್ದಾರೆ ಅವರು ಒಂದು ಸಿ ಒ ಒಂದು ಸಿ ಎಫ್ ಯಾವ ರೀತಿ ಯೋಚನೆ ಮಾಡ್ತಾರೆ ಈಗ ಅವ್ರ ಕಂಪ್ನಿಗೆ ಒಂದು ವ್ಯಾಲ್ಯೂ ಅಡಿಷನ್ ಸರ್ಕಾರಕ್ಕೆ ಸರ್ಕಾರಕ್ಕೊಂದು ವ್ಯಾಲ್ಯೂ ಎಡಿಷನ್ ಆಗುತ್ತಲ್ಲ ಒಂದು ಅಸೆಟ್ ಆಗುತ್ತಲ್ಲ ಆಯಿತಪ್ಪ ಇವಾಗ ಆಪ್ರೇಷನ್ ಎಕ್ಸ್ಪೆಂಡಿಚರು ನೆನ್ನೆ ಹೇಳಿದಿರಿ ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದೀನಿ ನಿಮ್ಮ ಕಣ್ಣು ಮುಂದೆ ಫೈ ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ವೇರಿಯೇಷನ್ ಇರ್ಬೋದು ಈಗ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಗ್ಗೆಯೂ ನೆನ್ನೆ ಹೇಳಿದ್ದೀನಿ ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಕಳೆದುಬಿಡಿ ಬಿಡಿ ಹತ್ತು ವರ್ಷಕ್ಕೆ ಮಿಷಿನ್ ಫ್ರೀ ಅಂದ್ಕೊಳ್ಳಿ ಆಯಿತು ಕೆಟ್ಟ ಹೋಯ್ತು ಅಂದ್ಕೊಳ್ಳಿ ಮಿಷಿನು ಈಗ ಇಪ್ಪತ್ತಾರು ಮಿಷಿನು ಬಿ ಬಿ ಎಂ ಪಿ ಬಿಸಾಕಿದಾರಲ್ಲ ಅದಕ್ಕೆ ನಾಲ್ಕರಿಂದ ಐದು ಕೋಟಿ ರೂಪಾಯಲ್ಲಿ ಅದೇ ತಯಾರಿ ಆಗುತ್ತೆ ಅಂದ್ಬಿಟ್ಟು ಬಿ ಬಿ ಎಂ ಪಿ ಅಫೀಷಿಯಲ್ಸ್ ಹೇಳಿದಾರಲ್ಲ ಸರ್ ಯಾಕೆ ಸರ್ ಮಾಡ್ತಾಯಿಲ್ಲ ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಇದಕ್ಕೆ ಯಾಕೆ ಸರ್ ಆರುನೂರ ಹದಿಮೂರು ಕೋಟಿ ರೂಪಾಯಿ ಯಾರು ದುಡ್ಡು ಸರ್ ಇದು ಐದು ಕೋಟಿಗಿಂತ ಎಷ್ಟೇ ಐದು ಕೋಟಿ ಒಳಗಡೆ ಕ್ಯಾಬಿನೆಟ್ ಅಪ್ರೂವಲ್ ಬೇಡ ನನಗೂ ಗೊತ್ತು ಗೊತ್ತು ಅಬೌವ್ ಫೈವ್ ಕ್ರೋರ್ಸ್ ಹೋಗ್ಲೇಬೇಕಲ್ಲೆಟ್ ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ ಬಿ ಸಿ ಜಿ ವರದಿ ಕೊಟ್ಟಿದ್ದಾರೆ ಬಾಸ್ಟನ್ ಕಂಪ್ನಿ ವರದಿ ಕೊಟ್ಟಿದ್ದಾರೆ ತಿರಸ್ಕಾರ ಮಾಡಿದ್ದಾರೆ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿ ರೆಂಟಲ್ ಮಾಡ್ಲೂ ಬೇಡ ವರ್ಕೌಟ್ ಆಗೋದಿಲ್ಲ ಇದು ಸರ್ಕಾರ ಕ್ಲಾಸ್ ಆಗುತ್ತೆ ಅಂತ ಬಿ ಸಿ ಜಿ ಕಂಪನಿ ವರದಿ ಕೊಟ್ಟ ಮೇಲೂ ಕೂಡ ಯಾವ ಆಧಾರದ ಮೇಲೆ ಮಾಡಿದಿರಿ ನೀವು Okay.